Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ
ಅರಣ್ಯಕಾಂಡ ಒಂಬತ್ತನೇ ಅಧ್ಯಾಯ ಎಂಟನೇ ವಚನ. ಸ್ವಲ್ಪ ಕಾದುಕೊಂಡಿರ್ರಿ, ನಿಮ್ಮ ವಿಷಯದಲ್ಲಿ ಯೆಹೋವನು ಏನು ಅಪ್ಪಣೆ ಮಾಡುವನೋ ನಾನು ವಿಚಾರಿಸುತ್ತೇನೆ ಎಂದು ಒಮ್ಮೆ ಮೋಶೆ ಇಸ್ರಾಯೇಲರಿಗೆ ಹೇಳಿದನು. ಸುಮ್ಮನೆ ನಿಂತುಕೊಂಡಾಗ ದೇವಜನರು ಅನೇಕ ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತಾರೆ. ನಾವು ಸುಮ್ಮನೆ ನಿಂತುಕೊಂಡಿದ್ದರೆ ನಮ್ಮ ಪರವಾಗಿ ದೇವರು ತನ್ನ ಶಕ್ತಿಯನ್ನು ಪ್ರಕಟ ಮಾಡುತ್ತಾರೆ. ಆದರೆ ಅನೇಕ ದೇವರ ಮಕ್ಕಳಿಗೆ ಕರ್ತನ ಕ್ರಿಯೆಗಳಿಗಾಗಿ ಕಾದುಕೊಂಡಿರುವ ತಾಳ್ಮೆ ಇರುವುದಿಲ್ಲ. ಆದ್ದರಿಂದ ಅವರು ದೇವರ ಚಿತ್ತದಿಂದ ದೂರ ಹೋಗಿಬಿಡುತ್ತಾರೆ. ಪ್ರಿಯ ದೇವರ ಮಗುವೆ, ಈಗ ನೀನು ಬೆಂಕಿಯ ಶೋಧನೆ ಅಥವಾ ಕಷ್ಟಗಳ ಮಧ್ಯದಲ್ಲಿರುವೆಯೋ? ಕಳವಳ ಪಡಬೇಡ. ದೇವರು ನಿನ್ನ ವಿಷಯವಾಗಿ ಮಾಡಿದ ಶ್ರೇಷ್ಠ ಉದ್ದೇಶದ ವಿರೋಧವಾಗಿ ಒಂದು ಮಾತನ್ನಾದರೂ ಆಡಬೇಡ. ಶಾಂತನಾಗಿ ಸುಮ್ಮನಿರು. ಕರ್ತನು ನಿನ್ನನ್ನು ಬಿಡುಗಡೆ ಮಾಡುವುದಕ್ಕಾಗಿ ಇಳಿದು ಬರುತ್ತಾರೆ. ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧಪಡಿಸುವುದರಲ್ಲಿ ನಮ್ಮ ಕರ್ತನು ನಂಬಿಗಸ್ತನಾಗಿದ್ದಾನೆ. ಲೋಕದ ಎಲ್ಲ ಶಕ್ತಿಗಳನ್ನು ಅಡಗಿಸುವ ತನ್ನ ಶಕ್ತಿಯನ್ನು ಪ್ರಕಟ ಮಾಡಿ ನಮ್ಮನ್ನು ಮಾರ್ಪಡಿಸಿ ತನ್ನ ಪರಲೋಕದ ಬಿಡಾರಕ್ಕೆ ಯೇಸು ನಮ್ಮನ್ನು ಕರೆದುಕೊಂಡು ಹೋಗುವ ಆ ಮಹಾದಿನವು ಬಹಳ ವೇಗವಾಗಿ ಸಮೀಪಿಸುತ್ತಿದೆ. ನಾವು ಸುಮ್ಮನಿದ್ದು ಆತನಿಗಾಗಿ ಕಾದುಕೊಂಡಿರೋಣ.